ಪ್ರೀತಿಯ ಸಹೃದಯರಿಗೆ ನನ್ನ ಕಾಳಜಿಯ ನಮಸ್ಕಾರಗಳು. ಇದು ಪ್ರೀತಿಯ ಕಥೆಯೋ ಅಥವಾ ಪ್ರೀತಿಯನ್ನು ತೋರ್ಪಡಿಸಲಾಗದಷ್ಟು ಸಮಯವೇ ಇಲ್ಲವೋ, ಅಥವಾ ಈ ಪ್ರೀತಿ ಈಗಾಗಲೇ ನನ್ನ ಕೈವಶಗೊಂಡಿದೆ, ನಾನು ಹೇಗಿದ್ರೂ ನನ್ನ ಪ್ರೀತಿಸಿದವರೇ ತಾನೇ ಅನುಸರಿಸ್ಕೊಂಡು ಹೋಗ್ತಾರೆ ಅನ್ನೋ ಮನಸ್ಥಿತಿನೋ ಗೊತ್ತಿಲ್ಲ. ಇಂಥ ಒಂದು ಘಟನೆಗಳು ನಮ್ಮ ನಿಮ್ಮೆಲ್ಲರ ಮನೆಗಳಲ್ಲೂ ಕೂಡ ನಡೆದಿರ್ತವೆ. ಇಂಥದೇ ಒಂದು ಪ್ರೀತಿಯ ಕಥೆಯನ್ನು ನಾನಿವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಬೇಕಂತ ಬಂದಿದ್ದೀನಿ. ಈ ಕಥೆ ಅಮೆರಿಕದಲ್ಲಿ ನಿಜವಾಗಿಯೂ ನಡೆದಿದೆ ಅಂತೆ. ಗಂಡ ಹೆಂಡತಿ ಇರ್ತಾರೆ, ಅವರಿಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿರ್ತಾರೆ. ಈಗಾಗಲೇ ಅವ್ರು ಮದುವೆ ಆಗಿ ಇಪ್ಪತ್ತು ವರ್ಷಗಳು ಹೇಗೋ ಕಳೆದೋಗ್ಬಿಟ್ಟಿದೆ. ಗಂಡನಿಗೆ ವಿಪರೀತ ಕೆಲಸಗಳು, ಆತನಿಗೆ ಮನೆಯ ಬಗ್ಗೆ ಆಗಲಿ ತನ್ನ ಮಡದಿಯ ಬಗ್ಗೆ ಆಗಲಿ ಅಷ್ಟಾಗಿ ಆಸಕ್ತಿನೇ ಇರೋದಿಲ್ಲ. ಯಾವಾಗಲೂ ತಾನಾಯಿತು ತನ್ನ ಕೆಲಸಗಳಾಯಿತು ಅಂತ ಜೀವನ ನಡೆಸ್ತಾ ಇರ್ತಾನೆ. ಹೀಗಿರುವಾಗ ಆತನ ಹೆಂಡತಿ ತನ್ನ ಗಂಡನಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ. ಇದ್ದಕ್ಕಿದ್ದಂತೆ ಇವತ್ತೇ ನಾನು ಸತ್ತೋದ್ರೆ ನೀವು ನನ್ನ ಅಂತ್ಯ ಸಂಸ್ಕಾರವನ್ನು ಹೇಗೆ ಮಾಡ್ತೀರಾ ಅಂತ ಕೇಳ್ತಾಳೆ. ತನ್ನ ಹೆಂಡತಿ ಕೇಳಿದ ಈ ಪ್ರಶ್ನೆಗೆ ಅವನು ಸ್ವಲ್ಪ ವಿಚಲಿತನಾಗ್ತಾನೆ. ಆಕೆಯ ಪ್ರಶ್ನೆಗೆ ಹೇಗೆ ಉತ್ತರಿಸ್ಬೇಕಂತಲೇ ಅವನಿಗೆ ಗೊತ್ತಾಗೋದಿಲ್ಲ. ಆದರೂ ಕೂಡ ಸಾವರಿಸ್ಕೊಂಡು ಉತ್ತರ ಕೊಡ್ತಾನೆ. ತುಂಬ ಪುಷ್ಪ ಗುಚ್ಛಗಳು, ಬೆಲೆ ಬಾಳುವ ಶವಪೆಟ್ಟಿಗೆ, ನಿನ್ನ ಗುಣಗಾನ ಮಾಡಿ ನಿನ್ನ ಆತ್ಮಕ್ಕೆ ಶಾಂತಿಯನ್ನು ಕೋರುವ ಪ್ರಾರ್ಥನಾ ಸಭೆಗಳು ಮುಂತಾದ್ದೆಲ್ಲ ಇರ್ತವೆ. ಅದಿರಲಿ, ಈ ಥರದ ಪ್ರಶ್ನೆ ಯಾಕೆ ಕೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಅವನ ಆ ಮಾತಿಗೆ ಹೆಂಡತಿ ಮತ್ತೆ ಪ್ರಶ್ನಿಸ್ತಾಳೆ, ಇಷ್ಟೆಲ್ಲ ಮಾಡೋದಕ್ಕೆ ತುಂಬ ಖರ್ಚಾಗೋದಿಲ್ವೇ ಅಂತ ಕೇಳ್ತಾಳೆ. ಅದಕ್ಕೆ ಗಂಡ ಹೇಳ್ತಾನೆ, ಹೌದು, ಸಾವಿರಾರು ಡಾಲರ್ಗಳು ಖರ್ಚಾಗ್ತವೆ, ಇದು ನನ್ನ ಕರ್ತವ್ಯ ಅಲ್ವೇ, ನೀನು ಸತ್ತಿದೆಯಾ ಅಂದಮೇಲೆ ಇಷ್ಟೆಲ್ಲ ನಾನು ಮಾಡಲೇಬೇಕಲ್ವೇ ಅಂತ ಹೇಳ್ತಾನೆ. ಅದಕ್ಕೆ ಹೆಂಡತಿಯ ಅದ್ಭುತವಾದ ಉತ್ತರಗಳು ಬರ್ತವೆ. ನಾನು ಸತ್ತ ಮೇಲೆ ನೀವು ಹಾಕುವಂಥ ಬೆಲೆ ಬಾಳುವ ಪುಷ್ಪಗುಚ್ಛಗಳನ್ನ ನೋಡುವಂಥ ಶಕ್ತಿ ನನಗಿರೋದಿಲ್ಲ, ನೀವು ಮಾಡುವಂಥ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಳುವಂಥ ಶಕ್ತಿ ನನಗಿರೋದಿಲ್ಲ. ಇಷ್ಟೆಲ್ಲ ಮಾಡೋ ಬದಲಾಗಿ ನಾನು ಬದುಕಿದ್ದಾಗಲೇ ಒಂದು ಗುಲಾಬಿ ಹೂ ಕೊಡಬಾರ್ದೆ ಅಂತ ಹೇಳಿ ಹೆಂಡತಿ ಕೇಳ್ತಾಳೆ. ಅದರ ಜೊತೆಗೆ ಒಂದು ಒಳ್ಳೆ ಮಾತುಗಳನ್ನ ನನ್ನ ಜೊತೆಗೆ ಆಡಬಾರ್ದೆ ಅಂತ ಹೇಳ್ತಾಳೆ. ಈ ಮುಗ್ಧವಾದ ಮಾತುಗಳು ಗಂಡನ ಹೃದಯವನ್ನು ಕಲ್ಕುತ್ತೆ. ಇದು ನಿಜ ಅಲ್ವಾ?
ಅಂದಿನಿಂದ ಆ ಇಬ್ಬರ ಗಂಡ ಹೆಂಡತಿಯ ಜೀವನ ಶೈಲಿಯೇ ಬದಲಾಗುತ್ತೆ. ನಾನು ಬದುಕಿರುವಾಗಲೇ ಒಂದು ಗುಲಾಬಿ ಕೊಡಬಾರ್ದೆ, ಒಂದು ಪ್ರೀತಿ ಮಾತನಾಡಬಾರ್ದೆ ಎಂಬ ಪ್ರಶ್ನೆ ಕೇಳಿಬರ್ತಾ ಇರೋದು ಅಮೆರಿಕದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ, ಊರಿನಲ್ಲಿ, ಮನೆಯಲ್ಲೇ ಇಂತಹ ಹಲವಾರು ಪ್ರಶ್ನೆಗಳು ಕೇಳಿ ಬರ್ತಾ ಇರಬಹುದು. ಆದರೆ ನಮಗೆ ಅದು ಕೇಳಿಸದೇ ಇರಬಹುದು. ಅವ್ರು ಸತ್ತ ಮೇಲೆ ದೊಡ್ಡ ಫೋಟೋ ಹಾಕಿ, ಅದಕ್ಕೊಂದು ಹಾರ ಹಾಕಿ ಸಂತಾಪಕ ಸೂಚಕ ಸಭೆಗಳನ್ನ ಮಾಡೋದು, ಅವರ ಅಮೂಲ್ಯವಾದ ಸೇವೆಯ ಬಗ್ಗೆ ಭಾಷಣ ಮಾಡೋದು, ನಿಮಿಷಗಟ್ಟಲೆ ಮೌನ, ಕೊಡಗಟ್ಟಲೆ ಕಣ್ಣೀರು, ಇವೆಲ್ಲ ನಿಷ್ಪ್ರಯೋಜಕ. ಏಕೆಂದರೆ ನಿರ್ಜೀವ ಕಳೇಬರಕ್ಕೆ ಇದ್ಯಾವುದರ ಪರಿವೂ ಇರೋದಿಲ್ಲ. ಅವರ ಕಣ್ಗಳಿಗೆ ಹೂಗಳನ್ನು ನೋಡಿ ಆನಂದಿಸುವ ಶಕ್ತಿ ಇರುವಾಗ ಏಕೆ ಹೂ ಕೊಡಬಾರ್ದು? ಅವರ ಕಿವಿಗಳಿಗೆ ಅವರ ಬಗ್ಗೆ ಆಡುವ ಒಳ್ಳೆಯ ಮಾತುಗಳು ಕೇಳಿ ಆನಂದಿಸುವ ಶಕ್ತಿ ಇರುವಾಗ ಏಕೆ ನಾವೆಲ್ಲ ಮಾತನಾಡಬಾರ್ದು? ಇದು ನಾವು ಅವರಿಗೆ ತೀರಿಸಬೇಕಾದ ಸಾಲ, ಸತ್ತ ಮೇಲಲ್ಲ, ಬದುಕಿದ್ದಾಗ. ಸತ್ತ ಮೇಲೆ ಹಾಕೋದು ಪಿಂಡ ಮಾತ್ರ, <laughs> ಅದು ದಂಡ. ಈ ಪುಟಾಣಿ ಕತೆ ನಿಮ್ಮೆಲ್ಲರ ಮನಸ್ಸನ್ನು ಕಲಕಿದೆ ಅನ್ಕೋತೀನಿ. ಪ್ರೀತಿಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರಗಳು.